ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯರಂತ ಡಾಕ್ಟರ್ ತಿಪ್ಪೇಸ್ವಾಮಿಯವರು ಶನಿವಾರ ಪಾವಗಡ ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ತಾಲೂಕು ಮಟ್ಟದ ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸಿದ್ದಾರೆ.
ತರಬೇತಿ ಮಾಡಿ ಅದನ್ನ ನೀವು ಎನ್ಶೂರ್ ಮಾಡ್ಕೋಬೇಕು. ಪಾಲಿಸಿ ಮಾಡಿರೋದು ನೆನ್ಪಿಟ್ಕೊಳ್ಳಿ. ಆ ಪಾಲಿಸಿ ಮಾಡೋದು ಮಕ್ಕಳ ರಕ್ಷಣೆ ಅಷ್ಟೇ ಅಲ್ಲ, ನಿಮ್ಮ ರಕ್ಷಣೆ, ಟೀಚರ್ಸ್ ರಕ್ಷಣೆ. ನಾಳೆ ಏನಾದ್ರು ವ್ಯತ್ಯಾಸ ಉಂಟಾಗಿದ್ದ ದಿನ ಬದ್ಧತಾ ಪತ್ರಕ್ಕೆ ಸೈನ್ ಆಗಿಲ್ಲ ಅಂದ್ರೆ, ನಿಮ್ಮ ಶಾಲೆಯಲ್ಲಿ ಮಾಡುವ ಒಬ್ಬ ಮಾಡುವ ಒಂದು ಸಣ್ಣ ವ್ಯತ್ಯಾಸ ನಿಮ್ಮ ಇಡೀ ಶಾಲೆಯಲ್ಲಿರುವ ಎಲ್ಲರ ಮೇಲೆ ಮತ್ತು ಆ ಶಾಲೆ ಮುಖ್ಯ ಶಿಕ್ಷಕರ ತಲೆದಂಡಕ್ಕೆ ಕಾರಣ ಆಗುತ್ತೆ ಅಂತ ಪ್ರಕರಣಗಳು ನಡೆದಿದೆ. ನಮ್ಮಲ್ಲಿ ನಡೆಯೋದು ಬೇಡ. ಆ ಕಾರಣಕ್ಕೆ ಈಗ್ಲೇನೆ ಅಂತದ್ದೊಂದು ನಾವು ಪ್ರಿಕಾಷನರಿ ಮತ್ತೆ ಏನ್ ಮಾಡ್ಬೇಕು, ಮೆಕ್ಯಾನಿಸಮ್ ಬಳಸ್ಕೋಬೇಕು ನಾವು. ಹಾಗಾಗಿ ನೀವು ಟೀಚರ್ಸ್ಗೆ ಸಪ್ರೇಟ್ ಒಂದು ತರಬೇತಿಯನ್ನು ನೀವು ಕೊಡಿ, ಎಕ್ಸ್ಕ್ಲೂಸಿವ್ ಆಗಿ ಅದನ್ನ. ಮೂರನೇದು ಮಕ್ಕಳ ಹಕ್ಕುಗಳ ಸಂಘ ಸಪ್ರೇಟ್ ನೀವು ಮಾಡ್ತೀರಾ. ಅಲ್ಲಿಗೆ ಮೂರು ವಿಷಯಗಳನ್ನ ನಾವು ಮಾಡಿ ನೀ ಸಪ್ರೇಟ್ ಒಂದು ಪಾಲಿಸಿ ಮಾಡೋದನ್ನ ಡಿಸ್ಪ್ಲೇ ಮಾಡಬೇಕು. ಅನಂತರ ಮಕ್ಕಳಿಗೆ ಸಲಹಾ ಪೆಟ್ಟಿ ತಿಳುವಳಿಕೆ ಕೊಡೋದು. ಯಾವ ಸ್ಟೇಷನ್ಗೆ ಶಾಲೆ ತುಂಬಾ ದೂರ ಇರುತ್ತೋ ಅಂತ ಕಡೆ ಪ್ರತಿ ಪೊಲೀಸ್ ಠಾಣೆಯಲ್ಲಿ SJPU ಘಟಕ ಇದೆ, ಮಕ್ಕಳ ವಿಶೇಷ ಪೊಲೀಸ್ ಘಟಕ ಅಂತ. ಅಲ್ಲಿ 3 ಜನ ಅಧಿಕಾರಿಗಳಿರ್ತಾರೆ. ಅವರಲ್ಲಿ ಯಾರಾದ್ರೂ ಒಬ್ಬರನ್ನ ನಿಮ್ ಶಾಲೆ ಕರೆಸಿ ಓರಿಯೆಂಟ್ ಮಾಡಿಸ್ಬೇಕು. ಇದು ನಾವು ಇದನ್ನ ಮಾಡಕ್ ಸಾಧ್ಯ ಆದ್ರೆ, ರಿಯಲಿ ಅವರ ನಿಮ್ಮ ಇಲಾಖೆ ನಡುವೆ ಕೋಆರ್ಡಿನೇಷನ್ ಬರಕ್ ಸಾಧ್ಯ ಆದ್ರೆ, ಇವಾಗ ನಾವು ಮಾತಾಡ್ತಿರೋ 80 ಪ್ರಕರಣಗಳಿದೆಯಲ್ಲ, ಬಾಲಗರ್ಭಿಣಿ ಈ ತರದೆಲ್ಲ ಸಾಕಷ್ಟು ರಿಯಲಿ ನೀವು ಇನ್ 2 ವರ್ಷ ಚೆನ್ನಾಗಿ ಕೆಲಸ ಮಾಡಿ ನೋಡಿ, ಈ ಸಂಖ್ಯೆಯನ್ನ ತುಂಬಾ ಕಂಟ್ರೋಲ್ ಮಾಡಕ್ ಸಾಧ್ಯತೆ ಇದೆ. ನಾವು ಆ ತಿಳುವಳಿಕೆಯನ್ನು ಕೊಡೋದಾಗುವಂಥದ್ದಾಗ್ಬೇಕು, ಕೌನ್ಸಿಲಿಂಗ್ ಕೊಡುವಂಥದ್ದಾಗ್ಬೇಕು. ನಿಮ್ಮಲ್ಲಿ RBSK ಅವರು ತಾಲೂಕಿನವ್ರು ಹೋಗ್ತಾ ಇದ್ದಾರಾ ಎಲ್ಲಾ ಶಾಲೆಗಳಿಗೆ?
ಅಂದ್ರೆ ಸೆಕ್ಯೂರಿಟಿನೂ ಇಲ್ಲ ಸರ್, ಯಾರಾದ್ರೂ ಒಳಗಡೆ ಬಂದ್ರೆ.
ಸರಿ, ಈ ಹಾಸ್ಟೆಲ್ ಮಾತ್ರ ಸೆಕ್ಯೂರಿಟಿ ಬಹಳ ಸಮಸ್ಯೆ ಇದೆ, ರಸ್ತೆ ಪಕ್ಕನೇ ಇದೆ.
ಒಂದು ಸೆಕ್ಯೂರಿಟಿ
ನೀವೇ ಮಾಹಿತಿ ಕೊಟ್ಟಂಗೆ ಅಲ್ಲಿ ಮಗು ಒಂದು ಆಕ್ಸಿಡೆಂಟ್ ಕೂಡ ಆಗಿದೆ. ಇವ್ರದ್ದು ನೀವು ನೋಟ್ ಮಾಡ್ಕೊಳ್ಳಿ, ಯಾರು ನಡವಳಿ ಕೊಡ್ತೀರಾ. ನಿಮ್ಮ ನಿಮಗೆ ಕೈ ಅಡ್ಡ ಹಾಕ್ಬಿಟ್ಟು ಯಾರೋ
ಕೈ ಅಡ್ಡಾಡ್ದು ಯಾವ್ದನ್ನ ಗಾಡಿ ಬರಲಿ.
ಸರ್, ಹಿಂದೆ ಆ ಥರ ಇತ್ತು ಸರ್.
ಗಾಡಿಗೆ. ಹಾ
ಮೊನ್ನೆ ರಿಪೇರಿ ಒಂದು ಬಸ್ ಮಾಡಿದ್ವಿ ಸರ್.
ಹಾ
ಮತ್ತೆ 7:30ಗೆ ಬಸ್, ಸ್ಪೆಷಲ್ ಬಸ್ ಕೇಳಿದ್ರು ಅವರು, ಮಕ್ಕಳಿಗೆ ಇಲ್ಲಿ ಬರೋಕ್ಕೆ ಅಂತ ಮಾಡಿದೆ ಸರ್. ಬಟ್ ಯಾರೂ ಬರಲಿಲ್ಲ.
ಸರ್ ಅಲ್ಲ ಸರ್, 3 ದಿನ ಬಂತಂತೆ, 4ನೇ ದಿನ ಸ್ಟಾಫ್ ಕೊಡ್ಲಿಲ್ಲ.
ಸರ್, ಅಲ್ಲಿ ಹುಡುಗರು ಹೇಳ್ತಾರೆ,
ಜನ ಯಾರು ಬರಲಿಲ್ಲ ಮೇಡಮ್, ಐದಾರು ಜನ.
ಸ್ಟಾಫ್ ಕೊಡ್ಲಿಲ್ವಂತೆ ಸರ್, ಕೈ ಹಾಕ್ತಾರಂತೆ ಸ್ಟಾಫ್.
ನಮ್ಮ ಹುಡುಗರು ಅಂದ್ರೆ ಬಸ್ ಹತ್ಸೋದೇ ಇಲ್ಲ ಸರ್ ಅವರಲ್ಲಿ.
ರೀ ರೀ, ಒಂದು ನಿಮಿಷ ಸರ್.
ಬಸ್ ಸ್ಟ್ಯಾಂಡಲ್ಲಿ ಹತ್ಸೋದೇ ಇಲ್ಲ.
ನಾನು ಒಂದು 10 ಸರಿ ಹೋಗಿದ್ದೀನಿ ಸರ್ ಅಲ್ಲಿ. ಅಲ್ಲಿ ಯಾರು ಹೇಳೋದಕ್ಕೆ ನಮ್ಮ ಸ್ಟಾಫ್ನ ಹಾಕಿದ್ದೆ. ಹಾಸ್ಟೆಲ್ ಯಾರು ನಮ್ಗೆ ಕರೆಕ್ಟಾಗಿ ಏನು ರೆಸ್ಪಾನ್ಸ್ ಇಲ್ಲ ಸರ್, ಯಾರು ಇರಲ್ಲ ಅಲ್ಲಿ.
ಇಲ್ಲೇ ಗೊತ್ತಾಗ್ತಿದೆಯಲ್ಲ ಈಗ.
ನಾನು ಒಂದು 10 ಟೈಮ್ ನಾನೇ ಬಂದಿದ್ದೀನಿ. ಆಮೇಲೆ ಸ್ಪೆಷಲ್ ಬಸ್ಸು ಹಾಕಿದೆ ಸರ್. ಜನ ಐದಾರು ಜನ ಬರ್ತಾರಂತ ನಿಲ್ಲಿಸಿದ್ರು ಅಷ್ಟೇ ಮೇಡಮ್. ಜಾಸ್ತಿ ಅಂದ್ರೆ ನಾಳೆ ದಿನ ಕಳಿಸ್ತೀನಿ ಮೇಡಮ್.
ನೋಡಿ, ಅವ್ರು ರೆಡಿ ಇದೆ, ನೀವು ಅದನ್ನ ಕುಂಡ್ರಿಸಿ ಮಾತಾಡಿ.
ಆಯ್ತು ಸರ್.
ಕನಿಷ್ಠ ಅವ್ರಿಗೊಂದು ನಿರ್ದಿಷ್ಟವಾದ ಸಮಯ ಹೇಳಿದ್ರೆ ಅವ್ರು ಆ ಟೈಮಿಗೆ ಪ್ರೊವೈಡ್ ಮಾಡಕ್ ರೆಡಿ ಇದ್ದಾರೆ.
ಆಯ್ತು ಸರ್.
ನೀವು ಆ ಮಕ್ಕಳ ಸೌಲಭ್ಯ ಬಳಸ್ಕೋಬೇಕು. ಈಗ ಉದಾಹರಣೆಗೆ ಗಾಡಿ ಎತ್ಕೊಂಡು ಹೊರಟ್ರು, ಕಾರಲ್ಲಿ ಹೋಗ್ತಾರಂತ, ಅವ್ರು ಯಾರು ಕಾರ್ ಬರ್ತಾರೆ ಸರ್ ಕರ್ಕೊಂಡು
ಆಯ್ತು.
ಕಾರ್ ಬಂತು ಕರ್ಕೊಂಡು ಹೋಗ್ತಾರಂತೆ.
ಹೋಗ್ತೀವಿ ಅಂತ ಇವ್ರ ಹತ್ರ ಹೇಳಿದ್ರಂತೆ. ನಾಳೆ ಯಾವ್ದೋ ಒಂದು ಮಗು ಯಾರೋ ಕರ್ಕೊಂಡು ಹೋದ್ರು ಬಿಟ್ರಪ್ಪ, ಯಾರು ಜವಾಬ್ದಾರರು, ಯಾರು ನೋಡೋದು ಯಾರು?
ಡೇಂಜರಸ್, ಡೇಂಜರಸ್.
ಹಂಗಾಗಿ ಅವ್ರ ಜೊತೆ ಮಾತಾಡಿ ಒಂದ್ ನಿರ್ದಿಷ್ಟವಾದ ಸಮಯ ಹೇಳ್ಬಿಡಿ, ಇಂಥ ಟೈಮಿಗೆ ಬಸ್ ಬರುತ್ತೆ ಅಂತ.
ಆಯ್ತು.
ಅವ್ರು ಆ ಟೈಮ್ಗೆ ವ್ಯವಸ್ಥೆ ಮಾಡ್ಕೊಡ್ತಾರೆ.
ಆಯ್ತು.
ಟೋಟಲ್ ಈಗ ಪ್ರೆಸೆಂಟ್ ಸರ್ ಟೋಟಲ್ 18 ಟ್ರಿಪ್ ಇದೆ ಸರ್. ಇನ್ನು ಎಕ್ಸ್ಟೆನ್ಷನ್ ಬೇಕಾದ್ರೆ ನಾನು ಮಾಡ್ತೀನಿ.
ಸರ್, ಯಾವರಿಗೆ ಆ ಬಸ್ಸನ್ನು ಸ್ಪೆಷಲ್ ಬಸ್ ಏನ್ ಬೇಕಾಗಿಲ್ಲ ಸರ್, ಬರೋ ಬಸ್ಗಳು ನಿಲ್ಸಿದ್ರೆ ಸಾಕು ಅಂತ.
ಸ್ಟಾಫ್ ಹಾಕಿದ್ದೆ, ನಾಳೆಯಿಂದ ಹಾಕ್ತೀನಿ ನಾನು.
ಅವರು ನಿಲ್ಸಲ್ಲ, ಫಾಸ್ಟ್ ಮೂವಿಂಗ್ ಅದು.
ಸ್ಟಾಫ್ ಹಾಕಿದ್ದೆ, ಆಯ್ತು ವ್ಯವಸ್ಥೆ
ಮೊನ್ನೆ ಸ್ಟ್ರೈಕ್ ಮಾಡಿದ್ರು ಸರ್ ಸ್ಟೂಡೆಂಟ್ಸ್ ಎಲ್ಲ.
ಹಾ,
ಆವಾಗ ಬಸ್ ಅರೇಂಜ್ ಮಾಡಿದ್ವಿ.
ಮ್ಯಾನೇಜರ್ ಕರೆಸಿ ನಾವೇ ಕಾಂಟ್ಯಾಕ್ಟ್ ಮಾಡಿಸಿ ಬಸ್ ಬಿಡೋಕ್ಕೆ ಜಾಗ ಮಾಡಿಸಿ.
ಇವರು ಯಾರೋ ಒಂದು ಸ್ಟಾಫ್ ಇರ್ಬೇಕು ಸರ್. ಹೌದು, ಇದೆಲ್ಲ ಹೇಳಿದ್ರೆ ಸರ್ ಹೋಗುತ್ತೆ ಸರ್. ನಮ್ಗೆ ಕಡಿಮೆ ಸ್ಟಾಫ್, ಪ್ರತಿ ಸಾರಿ ಸ್ಟಾಫ್ ಕಂಟ್ರೋಲ್ ಆಗಿಲ್ಲ ಸರ್.
ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ವತಿಯಿಂದ ಕಳೆದ 6-7 ತಿಂಗಳ ಹಿಂದೆ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಸಭೆ ನಡೆಸಿ ತುಮಕೂರು ಜಿಲ್ಲೆಯಲ್ಲಿ ಮಕ್ಕಳ ರಕ್ಷಣೆ ಮತ್ತು ಮಕ್ಕಳ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯೆಲ್ಲ ಕಾಯ್ದೆ ಕಾನೂನು ಮತ್ತು ಕಾರ್ಯಕ್ರಮಗಳು ಹೇಗೆ ಅನುಷ್ಠಾನ ಆಗ್ತಾ ಇದೆ ಮತ್ತು ಏನೆಲ್ಲ ಆಗಬೇಕು ಅನ್ನೋದ್ರ ಬಗ್ಗೆ ತುಂಬ ವಿವರವಾಗಿ ಚರ್ಚೆ ಮಾಡಿದ್ವಿ. ಅದು ತಳಮಟ್ಟದಲ್ಲಿ ಹೇಗೆ ಪರ್ಕ್ಯುಲೇಟ್ ಆಗಿದೆ, ಅನುಷ್ಠಾನ ಆಗ್ತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳೋ ದೃಷ್ಟಿಯಿಂದ ನಾನು ನಿನ್ನೆ ಮತ್ತು ಈ ದಿನ ಸಿರಾ, ಪಾವಗಡ ಮತ್ತು ಕೊರಟಗೆರೆ ತಾಲೂಕಿನಲ್ಲಿ ಶಾಲೆ, ಅಂಗನವಾಡಿ, ಪಂಚಾಯತಿ, ಪೊಲೀಸ್ ಠಾಣೆ, ಲೈಬ್ರರಿ, ಶಿಶುಪಾಲನಾ ಕೇಂದ್ರಗಳು ಇವುಗಳನ್ನೆಲ್ಲ ಭೇಟಿ ಮಾಡ್ತಾ ಅರ್ಥ ಮಾಡಿಕೊಂಡು ಇವತ್ತು ಬೆಳಗ್ಗೆ 10:30ಗೆ ಕೊರಟಗೆರೆ ತಾಲೂಕಿನಲ್ಲಿ ಪ್ರಗತಿ ಪರಿಶೀಲನಾ ಸಭೆ ಮತ್ತು ಈಗ ಮಧ್ಯಾಹ್ನ 3 ಗಂಟೆಗೆ ಪಾವಗಡ ತಾಲೂಕು ಮಟ್ಟದ ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸಿದ್ವಿ. ನನ್ನ ಜೊತೆಯಲ್ಲಿ ಮಾನ್ಯ ತಹಶೀಲ್ದಾರ್ ಅವರು, ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಜಿಲ್ಲಾ ಮಟ್ಟದ ಕೆಲವು ಮಕ್ಕಳ ರಕ್ಷಣಾಧಿಕಾರಿಗಳು ಭಾಗವಹಿಸಿದರು. ವಿಶೇಷವಾಗಿ ಮಕ್ಕಳ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ಏನು ಮಕ್ಕಳ ಸಹಾಯವಾಣಿ ಸಂಖ್ಯೆ ಇರ್ಬೋದು, ಪಂಚಾಯಿತಿ ಮತ್ತು ಶಾಲಾ ಮಟ್ಟದಲ್ಲಿ ಅನುಷ್ಠಾನ ಆಗಬೇಕಾಗಿರುವಂಥ ಮಕ್ಕಳ ರಕ್ಷಣಾ ಸಮಿತಿಗಳು, ಮಹಿಳೆ ಮತ್ತು ಮಕ್ಕಳ ಕಾವಲು ಸಮಿತಿಗಳು, ಶಿಕ್ಷಣ ಕಾರ್ಯಪಡೆ, ಇವುಗಳೆಲ್ಲ ಏನು ಸರ್ಕಾರ ಸುತ್ತೋಲೆ ಕೊಟ್ಟಿದೆ ಅವು ತಳಮಟ್ಟದಲ್ಲೂ ಕೂಡ ಅನುಷ್ಠಾನ ಆಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ಪಂಚಾಯಿತಿಗಳಲ್ಲಿ ಇದನ್ನು ಆಗೋ ಥರ, ಶಾಲೆಗಳಲ್ಲಿ ಇದನ್ನು ಎನ್ಶೋರ್ ಮಾಡ್ಕೊಳ್ಳುವಂಥದ್ದನ್ನು ಹೈಲೈಟ್ ಮಾಡಿದ್ವಿ. ಕೆಲವು ವಸತಿ ಶಾಲೆಗಳಲ್ಲಿ ಭೇಟಿ ಮಾಡಿದ ಸಂದರ್ಭದಲ್ಲಿ ಮಕ್ಕಳಿಗೆ ಇದ್ದಂಥ ಸವಾಲುಗಳನ್ನು ಕೇಳಿಸ್ಕೊಂಡ್ವಿ, ಅರ್ಥ ಮಾಡ್ಕೊಂಡ್ವಿ ಮತ್ತು ಅಲ್ಲಿ ಸಣ್ಣ ಅವರ ಸಿಬ್ಬಂದಿಗಳ ಕೆಲವು ಕರ್ತವ್ಯ ಲೋಪಗಳನ್ನು ಕೂಡ ನಾವು ಗುರುತಿಸಿದ್ವಿ. ಅದರ ಮೇಲೆ ಇವತ್ತು ಸಾಕಷ್ಟು ನಾನು ನಿನ್ನೆ ಅಬ್ಸರ್ವ್ ಮಾಡಿದ ಭಾಳಷ್ಟು ಅಂಶಗಳನ್ನು ಇವತ್ತು ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೀನಿ. ವಿಶೇಷವಾಗಿ ಯಾರು ಕರ್ತವ್ಯ ಲೋಪ ಮಾಡಿದ ಅಧಿಕಾರಿಗಳಿದೆ ಅವ್ರ ಮೇಲೆ ಶಿಸ್ತು ಕ್ರಮಕ್ಕೆ ಶಿಫಾರಸು ಕೂಡ ನಾನು ಮಾಡಿದ್ದೀನಿ. ಹಾಗಾಗಿ ಎಲ್ಲ ಇಲಾಖೆಗಳು ಮಕ್ಕಳಿಗೆ ಸಂಬಂಧಪಟ್ಟಾಗಿ ಸುಮಾರು 18-20 ಇಲಾಖೆಗಳು ನೇರವಾಗಿ ಮತ್ತು ಪರೋಕ್ಷವಾಗಿ ಅವರ ಯೋಗಕ್ಷೇಮವನ್ನು ನೋಡೋದ್ರಲ್ಲಿ, ಅವರ ಹಕ್ಕುಗಳನ್ನು ರಕ್ಷಣೆ ಮಾಡೋದ್ರಲ್ಲಿ ಸಂಬಂಧಪಡ್ತಾರೆ. ಎಲ್ಲ ಇಲಾಖೆಯವ್ರ ಜೊತೆ ಇವತ್ತು ಭೇಟಿ ಮಾಡ್ತೀವಿ, ಪರಿಶೀಲನೆ ಮಾಡ್ತೀವಿ. ಆದರೆ ಎಲ್ಲ ವಸತಿ ಶಾಲೆಗಳಿಗೆ ಹೋಗೋದಂತೂ ಅಸಾಧ್ಯವಾದ ಸಂಗತಿ. ಆದರೆ ನಮಗೆ ಒಂದು ಕ್ಷೇತ್ರ ಭೇಟಿ ಮಾಡುವಾಗ ಒಂದು ಸಾಂಕೇತಿಕವಾಗಿ ಕೆಲವು ಹೋಗ್ಬಿಟ್ರೆ ನಮ್ಗೆ ಅರ್ಥ ಆಗುತ್ತೆ. ನೀವು ಹೇಳ್ತಾ ಇರೋ ಸಂಗತಿಗಳು ನಿನ್ನೆ ನಾನು ಭೇಟಿ ಮಾಡಿದಾಗ ನನ್ನ ಗಮನಕ್ಕೆ ಬಂದಿದ್ದಾವೆ. ಉದಾಹರಣೆಗೆ ಅಲ್ಲಿ ನಾನು ಈಗಾಗಲೇ ಸಭೆಯಲ್ಲಿ ಹಂಚ್ಕೊಂಡಿದ್ದೀನಿ ಮತ್ತು ಅದರ ಬಗ್ಗೆ ಯಾವುದೇ ಕಾರಣಕ್ಕೆ ರಾಜಿ ಮಾಡಿಕೊಳ್ಳುವ ಅಥವಾ ಅದ್ರ ಬಗ್ಗೆ ಏನು ಮಾಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲದೆ ಇರೋ ಸಂಗತಿಗಳು. ನಾನು ನಿನ್ನೆ ರಾತ್ರಿನೇ ಇಲ್ಲಿ ವಸತಿ ಶಾಲೆ ಗಮನಿಸಿದ ವಿಷಯವನ್ನು ಸಂಬಂಧಪಟ್ಟ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ಹೇಳಿ ಸೂಚನೆ ಕೊಟ್ಟು, ಕಡ್ಡಾಯವಾಗಿ ಅಂಥದ್ದೇನಾದರೂ ಕಂಡು ಬಂದರೆ ಆಯೋಗ ಸುಮೋಟೋ ಕೇಸ್ ದಾಖಲು ಮಾಡಿಕೊಂಡು ನಿಮ್ಮನ್ನು ವಿಚಾರಣೆ ಕರೆಯುತ್ತೆ. ಸಂಬಂಧಪಟ್ಟವ್ರಿಗೆ ಮಕ್ಕಳಿಗೆ ಏನಾದರೂ ಥ್ರೆಟನ್ ಮಾಡೋದು, ಬೆದರಿಕೆ ಹಾಕೋದು ಕಂಡು ಬಂದರೆ ಪರಿಣಾಮ ಭಾಳ ಗಂಭೀರವಾದ ಕಾನೂನಾತ್ಮಕ ಪರಿಣಾಮನ ಎದುರಿಸಬೇಕಾಗುತ್ತೆ ಅನ್ನೋದು ನಾನು ಸೂಚನೆ ಕೊಟ್ಟಿದ್ದೀವಿ. ಮತ್ತು ಈ ಬಗ್ಗೆ ನಿಮ್ಮೆಲ್ಲ ತಳಮಟ್ಟದ ಅಧಿಕಾರಿಗಳಿಗೆ ಓರಿಯಂಟೇಷನ್ ಆಗಬೇಕು. ಮಕ್ಕಳು ಕೇಳ್ತಾರೆ ಅಂದರೆ ನೋಡಿ, ಹಾಸ್ಟೆಲ್ಗಳಲ್ಲಿ ಯಾವುದೇ ಕಡೆ ಇಂಥ ಸೌಲಭ್ಯಗಳು ಕೊಡೋದು ಮಕ್ಕಳು ಭಿಕ್ಷೆ ಅಲ್ಲ, ಮಕ್ಕಳಿಗೆ ಅದು ರೈಟ್. ಅದನ್ನ ಘನತೆಯಿಂದ ಕೊಡಬೇಕು. ಸೌಲಭ್ಯ ಕೊಡ್ತೀವಿ ಅಂದ ತಕ್ಷಣಕ್ಕೆ ಸೌಲಭ್ಯ ಕೊಡೋರು ಮೇಲೆಯವರು ಅಲ್ಲ, ಸೌಲಭ್ಯ ತಗೊಳ್ಳೋರು ಕೆಳಗ್ಲವರು ಅಲ್ಲ. ಮಗುವಿಗೆ ವಸತಿ ಅನ್ನೋದು, ಊಟದ ವ್ಯವಸ್ಥೆ ಅನ್ನೋದು ಒಂದು ಘನತೆ, ಘನತೆಯಿಂದ ಕೊಡಬೇಕು, ಘನತೆಯಿಂದ ನಡ್ಸ್ಕೋಬೇಕು ಅವ್ರನ್ನ. ಏನೋ ಊಟಕ್ಕೆ ಬಂದವ್ರೆ, ಇಲ್ಲದೆ ಬಂದವ್ರೆ ಅನ್ನೋ ಪ್ರಶ್ನೆ ಅಲ್ಲ. ಆ ಥರ ಯಾವುದೇ ಕಾರಣಕ್ಕೆ ಟ್ರೀಟ್ಮೆಂಟ್ ಮಾಡ್ಬೋದು. ನೀವು ಒಂದು ವೇಳೆ ಯಾರಿಗೆ ಅಂತ ಪ್ರಕರಣಗಳು ಕಂಡು ಬಂದರೆ 100% 1098ಕ್ಕಾದರೂ ದೂರು ಕೊಡ್ಬೋದು. ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಇದೆ, ಅವ್ರಿಗಾದರೂ ದೂರು ಕೊಡ್ಬೋದು. ಇಲ್ಲ ನೇರವಾಗಿ ಇಲ್ಲ ಇದು ಈ ಹಂತದಲ್ಲಿ ಸರಿ ಹೋಗಲ್ಲ ಅಂತಂದರೆ ನೇರವಾಗಿ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗಕ್ಕೆ ಏನಾದರೂ ದೂರು ಬಂದರೆ ನಿಜವಾಗಿಯೂ ಅದ್ರ ಬಗ್ಗೆ ಯಾವುದೇ ಮುಲಾಜಿಲ್ಲದೆ ಕಠಿಣ ಕ್ರಮಕ್ಕೆ ಶಿಫಾರಸು.
ಸರ್, ಕೊನೆ ಪ್ರಶ್ನೆ ಇರ್ತಕ್ಕಂಥ ತಾಲೂಕು ನಮ್ಮ ಕತೆ ಆಗೋಗಿದೆ ಬಿಡಿ, ಕೈಕಾಲು ನೋವು, ಸೊಂಟ ನೋವು. ಈಗ ಮುಂದಿನ ಪೀಳಿಗೆ ಅಂದರೆ ಈ ಮಕ್ಕಳಿಗಾದರೂ ಒಳ್ಳೆ ಶುದ್ಧ ಕುಡಿಯೋ ನೀರು ಕೊಡಲಿಕ್ಕೆ ಸರ್ಕಾರ ಈಗಾಗಲೇ ತುಂಗಭದ್ರಾ ಯೋಜನೆ, ಎತ್ತಿನಹೊಳೆ, ಭದ್ರಾ ಮೇಲ್ದಂಡೆ ಯೋಜನೆಗಳನ್ನು ಜಾರಿಗೆ ತಂದಿದೆ. ಆ ಕಾಮಗಾರಿ ನಡೀತಾ ಇದೆ. ಆದಷ್ಟು ಬೇಗ ಆ ಕಾಮಗಾರಿಗಳನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಆಯೋಗದ ವತಿಯಿಂದ ತಾವು ಬೇಗ ಸಲಹೆ ಸೂಚನೆಗಳನ್ನು ಕೊಟ್ಟರೆ ನಮ್ಮ ಮಕ್ಕಳು ಒಳ್ಳೆ ಶುದ್ಧ ಕುಡಿಯೋ ನೀರು ಕುಡಿಯೋದಕ್ಕೆ ಆಗುತ್ತೆ ಅಂತ ನನ್ನ ಒಂದು ಭಾವನೆ.
ಆಗ್ಬೋದು. ನಾವು ಇದನ್ನು ನಮ್ಮ ವ್ಯಾಪ್ತಿಗೆ ಎಷ್ಟು ಒಳಪಡುತ್ತೆ ಅಂತ ನೋಡಿ ಅದನ್ನು ನಮ್ಮ ಲೀಗಲ್ ಸೆಕ್ಷನಲ್ಲೂ ಮಾತಾಡಿ, ಒಂದು ವೇಳೆ ಆ ಥರದ್ದೊಂದು ಶಿಫಾರಸು ನಮ್ಮ ಆಯೋಗದಿಂದ ಕೊಡೋಕ್ಕೆ ಸಾಧ್ಯ ಇದೆ ಅಂದರೆ 100% ಮಾಡೋಣ. ನಾನು ಇದೇ ಜಿಲ್ಲೆಯ ಒಬ್ಬ ಸದಸ್ಯನಾಗಿ ನಮ್ಮ ಮಕ್ಕಳಿಗೆ ಸವಾಲು ಏನು ಅಂತ ನನಗೆ ಗೊತ್ತಿದೆ.
ಸರ್, ಪ್ರತಿಯೊಂದು ಮಗುವಿನ ಹಲ್ಲಿಗಳನ್ನು ನೀವು ಗಮನಿಸಬಹುದು, ಬಂಗಾರದ ಹಲ್ಲುಗಳು ಅವರು.
ಹಾಗಾಗಿ ಮಾಡೋಣ.
ಬಂಗಾರದ ಹಲ್ಲುಗಳಂದರೆ ಕರ ಇದೆ, ಕರ ಇರುತ್ತೆ ಅವರು ಹಲ್ಲುಗಳು.
ಗೊತ್ತು ಗೊತ್ತು ಗೊತ್ತಾಯ್ತು. ಎಸ್, ಆಗ್ಬೋದು. ಓಕೆ.
ಇನ್ನು ಈ ಒಂದು ಸಂದರ್ಭದಲ್ಲಿ ತಹಶೀಲ್ದಾರ್ D Varadaraju, EO Janakiram, CDPO Sunita, AW Suresh, ಲೋಕೋಪಯೋಗಿ ಇಲಾಖೆಯ ಅನಿಲ್ ಹನುಮಂತರಾಯಪ್ಪ, ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ತಿರುಪತಿಯ ಸರ್ಕಾರಿ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಕಿರಣ್, ರೇಷ್ಮೆ ಇಲಾಖೆಯ ಸಹಾಯಕ ನಿರ್ದೇಶಕರಂತ ಮುರಳೀಧರ್, ಪಶು ಸಂಗೋಪನಾ ಇಲಾಖೆಯ ಸಹಾಯಕ ನಿರ್ದೇಶಕರಂತ ವರಕೇರಪ್ಪ, ತೋಟಗಾರಿಕೆ ಇಲಾಖೆಯ ನಿರ್ದೇಶಕರಂತ ವಿಶ್ವನಾಥ್ ಗೌಡ, ತಾಪಂ ಯೋಜನಾಧಿಕಾರಿ ಮಲ್ಲಿಕಾರ್ಜುನ್, SC ಪಂಗಡಗಳ ಸಿದ್ದರಾಜು, ST STನ ಸಿದ್ದರಾಜು ಮತ್ತು ಮಲ್ಲಿಕಾರ್ಜುನ್, BRC Venkatesh, ಕೃಷಿ ಇಲಾಖೆಯ ವೇಣು, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ಅನುಷಾ ಪವಿತ್ರ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸೂಪರ್ವೈಸರ್ ಆದಂತಹ ಮಮತಾ ವಿಜಯಲಕ್ಷ್ಮಿ ಸೇರಿದಂತೆ ಮತ್ತಿತರ ಅಧಿಕಾರಿಗಳು ಹಾಜರಿದ್ದರು. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.